ಬಹುಶಃ ಅದು ಕೂಡ ತಾವೆಲ್ಲ ಗಮನಿಸ್ತಾ ಇದ್ದೀರಿ. ಸೊ ಅದರಿಂದ ನಾನು ಮೊದಲಿಗೆ ರಾಮಲಿಂಗಾರೆಡ್ಡಿ ಅವರಿಗೆ ಈ ಸಂದರ್ಭದಲ್ಲಿ, ಯಾಕೆಂದ್ರೆ ಯಾವುದೇ ಆಗಲಿ ಒಬ್ಬ ಪೊಲಿಟಿಕಲ್ ಲೀಡರ್ ಅಧಿಕಾರಿಗಳಿಗೆ ಧೈರ್ಯ ತುಂಬಿ ಮಾರ್ಗದರ್ಶನ ಕೊಡಬೇಕು. ಆ ಕೆಲಸನ ಇವರು ಈ ಜಯನಗರ ಮತ್ತು ಬೊಮ್ಮಸಂದ್ರ ಮತ್ತು ಈ ಒಂದು ಬಿ ಟಿ ಎಂ ಲೇಔಟು, ಈ ಭಾಗ ಹೊಸೂರು ರೋಡು ಎಲ್ಲರೂ ಕೂಡ ಈ ಭಾಗದ ದಕ್ಷಿಣ ಭಾಗಕ್ಕೆ ಅನುಕೂಲ ಆಗುವಂತ ಒಂದು ವಿಶೇಷವಾದ ಕಣ್ಣಲ್ಲಿ ನೋಡಿ ಆನಂದ ಪಟ್ಟು ಮತ್ತು ಪ್ರಯಾಣ ಮಾಡುವಂತ ಒಂದು ಅವಕಾಶ ನಮ್ಮ ನಾಗರಿಕರಿಗೆ ನಾವು ಇವತ್ತು ಮಾಡಿಕೊಟ್ಟಿದ್ದೇವೆ. ಅದನ್ನ ಜನರಿಗೆ ಪ್ರಾರಂಭಿಕ ಉಪಯೋಗಗಳಲ್ಲಿ ಕೂಡ ಲೇಟ್ ಮಾಡಬಾರ್ದು ಅನ್ನೋ ದೃಷ್ಟಿಯಿಂದ ಇವತ್ತು ನಾನು ಬಂದು ನಾನೇ ಬಂದು ಒಂದು ಟ್ರಯಲ್ ರನ್ ಓಡೋಣ ಅಂದ್ರೆ ಓಡೋಣ ಅಂದ್ರೆ ಗಾಡಿ ಓಡಿಸೋಣ ಅಂತೇಳಿ ಇಲ್ಲಿಗೆ ಬಂದಿದ್ದೇನೆ. ಇದು ನನ್ನ ವಿಚಾರವನ್ನು ನಿಮ್ ಗಮನಕ್ಕೆ ತರ್ತಾ ಇದ್ದೀನಿ. ಇನ್ನೇನಾದ್ರು ಇದ್ರೆ ತಾವು ದಯವಿಟ್ಟು ಕೇಳೋದಿದ್ರೆ ದಯವಿಟ್ಟು ಕೇಳಿ. ಇಲ್ಲ, ಈಗ ಈಗ ಯಾವ ಯಾಕೆ ಅಂದ್ರೆ ಯಾವುದೇ ವಿಚಾರ ಆಗ್ಲೂ ಒಂದು ಟ್ರಯಲ್ ರನ್ ಅಂತ ಮಾಡ್ಬೇಕಾಗುತ್ತೆ. ಏನಾದ್ರು ಮಿಸ್ಟೇಕ್ಸ್ ಇತ್ತು ಅಂದ್ರೆ ಅದನ್ನ ರೆಕ್ಟಿಫೈ ಮಾಡ್ಬೇಕು ತಕ್ಷಣ. ಕೆಲವು ನೋಡಿ, ಮೈಸೂರು ರೋಡಲ್ಲಿ ಕೆಲವು ಮಿಸ್ಟೇಕ್ಸ್ ಇತ್ತು, ಟ್ರಯಲ್ ರನ್ ಬಿಟ್ಟಿದ್ರು, ಆಮೇಲೆ ಸರಿ ಮಾಡಿದ್ರು. ಈಗೂ ಕೂಡ ಇಳಿಬೇಕಾರೆ ಹತ್ಬೇಕಾರೆ ಟೈಮಿಂಗು ಮತ್ತೊಂದು ಇವೆಲ್ಲ ಕೂಡ ಗಮನದಲ್ಲಿ ನಾವು ಇಟ್ಕೊಂಡು ನಾವು ಮಾಡ್ಬೇಕಾಗ್ತದೆ. ಆ ತರ ಏನಿಲ್ಲ, ಎಲ್ಲರೂ ಓಡಾಡ್ಬೋದು. ತಿಳಿಸ್ತೀವಿ. ಇನ್ನೂ ಒಂದೆರಡು ಮೂರು ಸೈಡಲ್ಲಿ ಆ ಕಡೆ ಈ ಕಡೆ ಎಲ್ಲ ಮಾಡ್ಬೇಕಲ್ಲ. ಇನ್ನ ನೋಡಿ, ಆ ಕಡೆಯಿಂದ ಒಳಗಡೆ ಬರ್ಬೇಕಾರೆ ಎಲ್ಲಿ ನಮ್ಮ silk board junction ಅದು ಎಲ್ಲ ನಡೀತಾ ಇದೆಯಲ್ಲ ಕೆಲಸ. ಟ್ರಾಫಿಕ್ ಏನು ಅನ್ಕೂ ತೊಂದರೆ ಆಗ್ಬಾರ್ದು ಅನ್ನೋ ದೃಷ್ಟಿಯಿಂದ ಅಲ್ಲೆಲ್ಲ ಕಬ್ಬಣದ್ದು ಇದರಲ್ಲಿ ಮಾಡ್ತಾ ಇದ್ದಾರೆ. ತಾವೆಲ್ಲ ಗಮನಿಸಿರ್ಬೇಕು ಅಂತ ಕಾಣ್ತದೆ. ಅದೆಲ್ಲ ಮುಗಿಬೇಕು. ಸದ್ಯಕ್ಕೆ ನಾವು ಅವಕಾಶ ಕೊಡ್ತೀವಿ, ಆಮೇಲೆ ನೋಡೋಣ. ಏನು ಸಮಸ್ಯೆ ಇಲ್ಲ ಅಂದ್ರೆ ಅದು ನಡೀತಾ ಇರ್ತದೆ. ಏನೋ ಸಮಸ್ಯೆ ಇದ್ರೆ ಸ್ವಲ್ಪ ದಿನ ಇದ್ದು ರೆಕ್ಟಿಫೈ ಮಾಡ್ತೀವಿ. ಬೆಂಗಳೂರು ನಗರದಲ್ಲಿ ಇನ್ನೆಲ್ಲೆಲ್ಲೂ ಮಾಡ್ಲಿಕ್ಕೆ ಸಾಧ್ಯನೋ ಮೆಟ್ರೋ ಜೊತೆಗೆ ಈಗ ಆಗಿರೋದು ಬಿಟ್ಬಿಡಿ, ಆಗಿರೋದ್ರಲ್ಲೂ ಎಲ್ಲಾರು ಒಂದ್ ಕಡೆ ರೆಕ್ಟಿಫೈ ಮಾಡಕ್ ಆಗ್ಲಿಲ್ಲ ಅಂದ್ರೆ ಕೆಲವು ಕಡೆ ಎಲ್ಲ ಪಿಲ್ಲರ್ಗಳೆಲ್ಲ ಆಗೋಗಿದೆ. ಎಲ್ಲಾರು ಒಂದ್ ಕಡೆ ಮಾಡೋದಾದ್ರೆ ಖಂಡಿತ ನಾವು ಮಾಡಿ ರೆಕ್ಟಿಫೈ ಮಾಡ್ತೀವಿ. ಎಲ್ಲೆಲ್ಲಿ ದಟ್ಟಣವಾದಂತ ಟ್ರಾಫಿಕ್ ಜಾಸ್ತಿ ಇದೆ ಅಲ್ಲೆಲ್ಲ ಮಾಡ್ಬೇಕು ಅಂತ. ನೆಕ್ಸ್ಟ್ ಎಲ್ಲೇ ಬೆಂಗಳೂರಲ್ಲಿ ಅವಕಾಶಗಳಿದ್ರು ಕೂಡ ಇಂಥ ಒಂದು ವ್ಯವಸ್ಥೆನ ಮಾಡ್ಬೇಕು ಅಂತ ಹೇಳಿ ನಾ ತೀರ್ಮಾನವನ್ನ ಮಾಡಿದ್ದೆ. ಆಗ್ಬೋದಾ? Thank you.
I will speak to you later. It will come back to you. We are taking that issue with the cabinet. After the placing before the cabinet, today just I have briefed what the subject I am bringing to the cabinet. I will take it to the next cabinet. After that, I will brief you everything. ಅದನ್ನೇ ನಾನು ತಿಳಿಸ್ತೀನಿ ನಿಮ್ಗೆ. ಯಾವ ವಿಚಾರ ಅಂತ ಅಂದ್ರೆ, ಬೆಂಗಳೂರು ನಗರಕ್ಕೆ ಸಂಬಂಧಪಟ್ಟಂತ ಅನೇಕ ಕೆಲವರು ದೊಡ್ಡ ದೊಡ್ಡ ನಿರ್ಧಾರಗಳನ್ನ ನಾವು ಮಾಡಿದ್ದೇವೆ. ಕ್ಯಾಬಿನೆಟ್ ತೆಗೆದುಕೊಂಡು ಹೋಗೋಕ್ಕಿಂತ ಮುಂಚಿತವಾಗಿ ನಾನು ನಮ್ಮ ಬೆಂಗಳೂರು ನಗರದ ಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳ ಗಮನಕ್ಕೆ ತರಬೇಕಾಗಿತ್ತು. ಅವ್ರು ತಂದು ಇವತ್ತು ಅವ್ರ ಹತ್ರ ಸಲಹೆಗಳನ್ನ ಪಡ್ಕೊಂಡಿದ್ದೇನೆ. ಸೊ ನಾಳೆ ಬೆಳಗ್ಗೆ, ಯಾಕೆಂದ್ರೆ ಅವರ ಅನುಭವ ಬಹಳ ಮುಖ್ಯ. ಬೆಂಗಳೂರು ನಗರದಲ್ಲಿದ್ದಂತ ಎಲ್ಲ ಮಂತ್ರಿಗಳು ಅವ್ರದ್ದೆಲ್ಲ ಇತ್ತು. ಅವ್ರು ಮಾತ್ರ ಕರೆದಿದ್ದೆ ನಾನು, ಶಾಸಕರನ್ನ ಕರೆದಿರ್ಲಿಲ್ಲ. ಸೊ ಕೆಲವರು ಮಾತ್ರ ಬಂದಿದ್ರು ಅಷ್ಟೇ, ನಾನು ಬೇರೆ ಯಾರು ಶಾಸಕರು ಕರೆದಿರ್ಲಿಲ್ಲ. ಇಪ್ಪತ್ತೇಳನೇ ತಾರೀಕು ಶಾಸಕರನ್ನೆಲ್ಲ ಕರೆದಿದ್ದೇನೆ. ಅವತ್ತು ಅನೇಕ ವಿಚಾರಗಳನ್ನ, ಅವ್ರ ಸಲಹೆಗಳನ್ನ ಪಡಿತೇನೆ. ಯಾವುದು? ಹೌದು ಬಿಡಿ, ನಾನು ದೊಡ್ಡವ್ರ ಜೊತೆ ಹಂಗ್ ಮಾತಾಡೋದು ಬೇಡ. ನಾನು ಹಳ್ಳಿಯಿಂದ ಬಂದವನು, ಏನೋ ನಾನು ಗೊತ್ತಿದ್ದಂಗೆ ನಿಮ್ಮಂತವ್ರ ಅನುಭವ ಪಡ್ಕೊಂಡು ಮಾಡ್ತಾ ಇದ್ದೀನಿ. ನಮಸ್ಕಾರ.